ಸೆಕ್ರೆಟರಿಯಾಗಿ ಇಲ್ಲಿ ಇವಾಗ ಉಪಸ್ಥಿತಿದ್ದೀನಿ. ನನ್ನ ಜೊತೆಗೆ ಜಾಯಿಂಟ್ ಸೆಕ್ರೆಟರಿ ಆದ ರಾಮ್ಪುರಿ ಅವರಿದ್ದಾರೆ. ನಮ್ಮ ಡಾಕ್ಟರ್ಗಳಿಗೆ ಬಹಳ ದಿವಸದಿಂದ ಒಂದು ಕನಸಿತ್ತು, ಇದು S A C building, students activity centre ಎಲ್ಲ ಕಾಲೇಜಿನಲ್ಲಿತ್ತು, ನಮ್ಮ ಕಾಲೇಜಿನಲ್ಲಿ ಇರಲಿಲ್ಲ. ಇವತ್ತ ಆ ಕನಸು ನನಸಾಗಿದೆ. ಇವತ್ತ ಭಾಳ ದಿವಸದಿಂದ ಬೇಡಿಕೆ ಇತ್ತು. ನಮ್ಮ ಟೀಮಿನ ಲೀಡರ್ ಆದ ಭೀಮಾಶಂಕರ್ ಬಿಲ್ಗುಂದಿಯವರು ಇದಕ್ಕೆ ಮನ್ಸು ಮಾಡಿ ಅವರೇ ಸ್ವಂತ ತನ್ನ ಮನೆ ಕಟ್ಟ ಹಾಗೆ ಕಟ್ಟು ಎಂಟು ತಿಂಗಳಲ್ಲಿ ಇದು ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಇದೊಂದು ಭಾಳ ಹೆಮ್ಮೆ ವಿಷಯ. ಇದರಲ್ಲಿ ನಮ್ಮ ಕಾನ್ಫರೆನ್ಸ್ ಅನ್ರಿ, ನಮ್ಮ ಸ್ಟೂಡೆಂಟ್ ಆ್ಯಕ್ಟಿವಿಟಿ ಅನ್ರಿ, ಇದು ಕಮರ್ಷಿಯಲ್ ಯಾರಿಗೂ ಕೊಡ್ಲಿಕ್ಕೆ ಬರಲ್ಲ, ನಾವು ಕೊಡಲ್ಲ ಅಂತ ಮಾಡಿದ್ದೀವಿ. ಅದ್ರ ಜೊತೆಗೆ ಇದು ರೀಕ್ರಿಯೇಷನ್ ಸಹ ಅದನ್ನೂ ಒಂದು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಹೀಗಾಗಿ ಇವತ್ತಿನ ನಮ್ಮ ಒಂದು ಹಬ್ಬದ ದಿವಸ ಅಂತ ನಾನು ಹೇಳಲು ಬಯಸ್ತೀನಿ. ಇಂಥ ದೊಡ್ಡದು ಒಂದು ಆಡಿಟೋರಿಯಂ ಇವತ್ತು ಅವರೆಲ್ಲ ಖರ್ಗೆ ಅವ್ರು ಬಂದು ಮತ್ತು ನಮ್ಮ ಅಲುಮಿನಿಯಾದ ಶರಣ್ ಪ್ರಕಾಶ್ ಅವ್ರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ತುಂಬ ಸಂತೋಷ. ನೀವೆಲ್ಲ ಮೀಡಿಯಾದಲ್ಲಿ ಇದೊಂದು ಹೈಲೈಟ್ ಮಾಡ್ಬೇಕಂತ ನಂದು ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಹೇಳಿದಂಥ ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಬಿಜಾಪುರ್ ಅವರು ಹೇಳಿದಂಗೆ, ಈ ತುಂಬ ದಿವಸದಿಂದ ಮೆಡಿಕಲ್ ಕಾಲೇಜ್ಗೆ ಒಂದು ಆಡಿಟೋರಿಯಮು, ಸ್ಯಾಕ್ ಬಿಲ್ಡಿಂಗ್ ಮಾಡಬೇಕಂತ ತುಂಬ ದಿವಸದಿಂದ ಬೇಡಿಕೆಗಳು ಇತ್ತು ಹಾಗೂ ಕನಸು ಕೂಡ ಇತ್ತು. ಸೊ ಈ ಕನಸು, ಈ ನೆನಸು ಮಾಡಿಕೊಟ್ಟಿದ್ದಾರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಬಿಲ್ಗುಂದಿ ಅವರು. ನಮಗೆ ಪ್ರಪೋಸಲ್ ಇಟ್ಟರು. ಎಲ್ಲ ಕೌನ್ಸಿಲಿಂದ ಸಹಮತಿಯಿಂದ ರೆಕಾರ್ಡ್ ಟೈಮ್ ಎಂಟು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ, ಆಮೇಲೆ ಈ ಕ ಉದ್ಘಾಟನೆಗೆ ಆಲ್ ಇಂಡಿಯಾ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಹಾಗೂ ಅಪೋಸಿಷನ್ ಲೀಡರ್ ಆದ ರಾಜ್ಯಸಭಾದ ಅವರು ಬಂದು, ಅವ್ರ ಜೊತೆಗೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಮ ಸಂಸ್ಥೆಯ ಅಲುಮ್ನಿಯಾಗಿ, ಈ ಇನ್ಸ್ಟಿಟ್ಯೂಟ್ದ ಅಲುಮ್ನಿಯಾಗಿ ಅವರು ಕೂಡ ಭಾಗಿದಾರಾಗಿ ಈ ಇನೋಗ್ರೇಷನ್ಗೆ ಸಹಕರಿಸೋದಕ್ಕೆ ತುಂಬ ಖುಷಿಯಾಗಿ, ಹೆಮ್ಮೆಯಾಗಿ ಅನಿಸುತ್ತದೆ. ಸೊ ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದರೆ, ಈ ಒಳ್ಳೆಯ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಮೆಚ್ಚುಗೆ ಬಂದಿದೆ, ಅದು ತಮ್ಮ ಪ್ರೆಸ್ ಮುಖಾಂತರ ಎಲ್ಲರಿಗೆ ತಲುಪಿಸ್ಬೇಕಂತ ನಮಸ್ಕಾರ.
ನಮಸ್ಕಾರ. ಇಂದು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ವತಿಯಿಂದ ಸ್ಯಾಕ್ ಬಿಲ್ಡಿಂಗ್, ಅಂದರೆ ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್ ಅಂತ ಹೊಸದಾಗಿ ನಿರ್ಮಿಸಿದ ಕೇಂದ್ರವನ್ನು ಉದ್ಘಾಟನೆ ಮಾಡಲಾಯಿತು. ಇಂದಿನ ಕೇಂದ್ರದ ಉದ್ ಈ ಕೇಂದ್ರದ ಉದ್ಘಾಟನೆ ಮಾಡಿದ್ದು ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು. ಈ ಸ್ಯಾಕ್ ಬಿಲ್ಡಿಂಗ್ ಅಂತ ಕರಿತೀವಿ ಇದಕ್ಕೆ, ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್ ಅಂತ ಕರಿತೀವಿ. ಇದರಲ್ಲಿ ವಿದ್ಯಾರ್ಥಿಗಳದ್ದು ಶಿಕ್ಷಣದ ಎಲ್ಲ ವ್ಯವಸ್ಥೆಗಳನ್ನು ಇದರಲ್ಲಿರ್ತವೆ. ಸಾಮಾನ್ಯವಾಗಿ ಇದು ಕಲಿಯುವುದಕ್ಕೂ ಮತ್ತು ಕಲಿಸುವುದಕ್ಕೂ ಎರಡಕ್ಕೂ ಹೆಲ್ಪ್ ಆಗುತ್ತೆ. ಈ ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್ನಲ್ಲಿ ಕಾನ್ಫರೆನ್ಸಸ್ ಇರ್ಬೋದು ಅಥವಾ ವಿಚಾರ ಸಂಕಿರಣಗಳಿರ್ಬೋದು, ವೈದ್ಯಕೀಯ ವೃತ್ತಿಯಿಂದ ಶಿಕ್ಷಣ ವೈದ್ಯಕೀಯ ಶಿಕ್ಷಣದ ವೃತ್ತಿಯಿಂದ ಇದು ವಿದ್ಯಾರ್ಥಿಗಳಿಗೂ ಮತ್ತು ಶಿಕ್ಷಕವೃಂದಕ್ಕೂ ಭಾಳ ಹೆಲ್ಪ್ ಆಗುತ್ತೆ. ಅದು ನಮ್ಮ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂತ ಒಂದು ಕಂಟ್ರೋಲಿಂಗ್ ಅಸೋ ಸೆಂಟರ್ ಇದೆ ನಮ್ಮದು. ಅದರ ಪ್ರಕಾರ ಇದು ಅವಶ್ಯಕತೆ ಇತ್ತು. ಸೊ ಭಾಳ ದಿವ ದಿವಸಗಳ ಹಿಂದೆ ಇದು ಮಾಡಬೇಕಾಗಿತ್ತು. ಬಟ್ ಈಗ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಭೀಮಾಶಂಕರ್ ಬಿಲ್ಗುಂದಿಯವರ ಮುಂದಾಳತ್ವದಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಈ ಕಟ್ಟಡವನ್ನು ಕಟ್ಟಿ ಇದರ ಉದ್ಘಾಟನೆಯನ್ನು ಹಿಂದಿನ ದಿವಸ ನೆರವೇರಿಸಿದ್ದಾರೆ. ನಾನು ಮೆಡಿಕಲ್ ಕಾಲೇಜಿನ ಡೀನ್ ಆಗಿ ಮೆಡಿಕಲ್ ಕಾಲೇಜಿನ ಎಲ್ಲ ವರ್ಗದವರ ಇಂದ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ.
ನಾವು ಇಪ್ಪತ್ತೇಳನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವೇನದ ಅಂದ್ರೆ M R M C building building ಯಾವುದು ಅಂತಂದ್ರೆ ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್. ಇಲ್ಲಿ ಎರಡು ಬಿಲ್ಡಿಂಗ್ ಇದ್ದಾವೆ. ಒಂದು ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್ ಒಂದಿದೆ, ಒಂದು ಅಲ್ಯೂಮಿನಿ ಬಿಲ್ಡಿಂಗ್ ಇದೆ, doctors alumni building, M R M C doctors alumni. ಇದಕ್ಕೆ ಚೀಫ್ ಗೆಸ್ಟ್ ಆದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಬಂದಿದ್ದರು, ಹಾಗೆ ಶರಣಪ್ರಕಾಶ್ ಪಾಟೀಲ್ನು ಬಂದಿದ್ದರು, ಹಾಗೆ ನಮ್ಮ ಎಂ ಬಿ ಪಾಟೀಲ್ನು ಬಂದಿದ್ದರು. ಇದಕ್ಕೇನದ ಅಂತಂದ್ರೆ ನಾವು ನಮ್ಮ ಹುಡುಗರ ಭಾಗಕ್ಕೆ ಏನದ ಅಂದ್ರೆ ನಮ್ಮ ಹುಡುಗರಿಗೆ ಇಲ್ಲಿ ಸೆಂಟ್ರ್ ಯಾಕೆ ಮಾಡಿದೆವು ಅಂತಂದ್ರೆ ನಮ್ಮ ಹುಡುಗರು ಯಾವುದೇ ವರ್ಕ್ಶಾಪ್ ಆಗಲಿ ಏನೇ ಕಾರ್ಯಕ್ರಮ ಆಗಲಿ ಇದು ಏನದ ಅವ್ರ ಸಲಕ್ಕೆ ಯೂಸ್ ಆಗ್ತದೆ ಅಂತ ಮಾಡಿದ್ವಿ. ಇದು ಏನದ ಫಾರ್ಮಸಿ ಆಗ್ಬೋದು, ಹೋಮಿಯೋಪತಿ ಆಗ್ಬೋದು, ಡೆಂಟಲ್ ಆಗ್ಬೋದು, ಮೆಡಿಕಲ್ ಅಲೈಡ್ ಏಟೇ ಸಬ್ಜೆಕ್ಟ್ ಬರ್ತಾವ. ಇದಕ್ಕೇನದ ಅಂದ್ರೆ ಯೂಸ್ ಮಾಡ್ಕೊಲಿಕ್ಕೆ ಅವಕಾಶ ಇದೆ.